ನಿಂಗೆ ಯಾವ ಇಷ್ಟ ಬರುತ್ತೆ ಅದು ಹೇಳು.
ಒಮ್ಮೆ ಹೇಳ್ತೈತೆ, ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ.
ಮ್ಯೂಸಿಕ್ ಬೇರೆ.
ಹಸಿ ಬೆಳಕೊಂದು ಹಸಿಲಿಗೆ ಬಂದು ಬೆಳಗಿದವನಯ ಮಗಳ ಇಂದು ರಾಜಿಸನು ಆಡಿಸಿಯೇ ನೋಡು, ಬೇಡಿಸಿಯೇ ನೋಡು, ಎಂದು ಸೋಲಲು ಸೋತು ತಲೆಯ ಬಾಗದು. Thank you.
ಮಾತಾಡ್ಬೇಕು. ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ದೇವರ ಮಕ್ಕಳ ಜೊತೆಯಲ್ಲಿ ನಾಗರಾಜಣ್ಣವರು ತಮ್ಮ ಜನ್ಮದಿನವನ್ನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ಬನ್ನೇರುಘಟ್ಟ ಕೋಳಿ ಫಾರಂ ಲೇಔಟ್ ಇಂದ ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ದಯಮಾಡಿ ಪ್ರತಿಯೊಬ್ಬರು ಕೂಡ ಜೋರಾಗಿ ಕ್ಲಾಪ್ ಮಾಡಿ, ಯಾಕಂದ್ರೆ ನಿಜವಾಗ್ಲೂ ಸಂತೋಷ ಆಗುತ್ತೆ. ಇವತ್ತು ನಮ್ಮ ಆಶ್ರಮ ನಡೀತಾ ಇರೋದೇ ಎಷ್ಟೋ ಜನ ಕೂಲಿ ಕಾರ್ಮಿಕರಿಂದ, ಆಟೋ ಡ್ರೈವರು, ಟ್ಯಾಕ್ಸಿ ಡ್ರೈವರ್ಗಳು, ಅನೇಕ ಬಡ ಜನರು ಸಹಾಯ ಮಾಡಿದ್ರಿಂದ ಇವತ್ತು ಬರೋಬ್ಬರಿ 110ಕ್ಕಿಂತ ಜಾಸ್ತಿ ಜನ ಇಲ್ಲಿ ಊಟ ಮಾಡ್ತಾ ಇದ್ದಾರೆ, ನೆಮ್ಮದಿಯಾಗಿದ್ದಾರೆ. ಸೊ ನಾನು ಕೂಡ ಒಬ್ಬ ಚಾಲಕ, ನೀವೆಲ್ಲರೂ ಚಾಲಕರು ಬಂದಿರೋದು ಬಹಳ ಸಂತೋಷ ಆಗುತ್ತೆ. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ಈಗ ತಾನೇ ಹೇಳ್ತಾ ಇದ್ರು ನಿಮ್ ಸ್ನೇಹಿತರು, ನಿಮ್ಮಿಂದ ಸಾಕಷ್ಟು ಜನ ಬದುಕನ್ನ ಕಟ್ಕೊಂಡಿದ್ದಾರೆ ಅಂತ. ಇದೇ ರೀತಿ ಶಕ್ತಿಯ ಭಗವಂತ ಕರುಣಿಸ್ಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದಯವಿಟ್ಟು ಜೋರಾಗಿ ಒಂದ್ಸರಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ ಸರ್. ನಿಮ್ಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಶ್ರಮ ನೋಡ್ತಾ ಇರ್ತೀನಿ ಬೆಳಿಗ್ಗೆ ಸಾಯಂಕಾಲ ಗಂಟ. ಇಲ್ಲಿ ನೋಡಿಲ್ವಾ, ಒಂದು ಖುಷಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಗಜ ಅಜ್ಜಿ ನೋಡಿದ್ದು ಖುಷಿ.
ನಮ್ಮ ಆಶ್ರಮ ಹೇಗಿದೆ?
ಚೆನ್ನಾಗಿದೆ.
Happy birthday to you, happy birthday to you, happy birthday to you, Nagarajanna, happy birthday to you. ದೇವ್ರು ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯನ ಜಾಸ್ತಿ ಕೊಡ್ಲಿ. ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವರ ಮಕ್ಕಳ ಜೊತೆಲಿ ಆರ್ಯನ್ ಅವರು ತಮ್ಮ ಹುಟ್ಟುಹಬ್ಬನ ಅರ್ಥಪೂರ್ಣವಾಗಿ ಕುಟುಂಬಸ್ಥರು ಆಚರಣೆ ಮಾಡ್ತಾ ಇದ್ದಾರೆ. ಖುಷಿ ಆಗತ್ತೆ, ಮಕ್ಕಳ ಜನ್ಮದಿನವನ್ನ ಅನಾಥಾಶ್ರಮಗಳಲ್ಲಿ ಆಚರಣೆ ಮಾಡೋದ್ರಿಂದ ಮಕ್ಕಳಿಗೆ ವಯಸ್ಸಾದವ್ರ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಹಾಗಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಜನ್ಮದಿನವನ್ನು ಆಚರಣೆ ಮಾಡ್ತಿದ್ದಾರೆ ಆರ್ಯ ಅವರದು. ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈಯ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಆಯುಷ್ ಆರೋಗ್ಯ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಇವತ್ತು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸದಾ ಸಿಗ್ಲಿ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಅಮ್ಮ, ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಶ್ರಮದ ಬಗ್ಗೆ ನಾನು ನಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಹೇಳಿದ್ದೀನಿ. ಈಗ ಅವರು ನಮ್ಮ ಫ್ರೆಂಡ್ಸ್ಗಳು ನಮ್ಮ ಮಕ್ಕಳು ಇದೇ ತರ ಆಚರಣೆ ಮಾಡ್ಕೋಬೇಕಂತ ನಾನು ಅನ್ಕೊಂಡಿದ್ದೆ, ಇದೇ ತರ ಮಾಡ್ಬೇಕಂತ. ಬಟ್ ನನ್ಗೆ ಹೋಗಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ತುಂಬಾ ಖುಷಿ ಆಗ್ತಾ ಇದೆ. ನಾನು ಬಂದೆ, ನಾನು ಚೆನ್ನಾಗಿದೆ, ಚೆನ್ನಾಗಿದೆ.
ಆಶ್ರಮ ಹೇಗಿದೆ? Thank you, thank you sir, thank you. ಒಳ್ಳೇದಾಗ್ಲಿ sir. You Arya, happy birthday to you. Super. ಒಳ್ಳೇದಾಗ್ಲಿ, 100 ವರ್ಷ ಚೆನ್ನಾಗಿರು ಪುಟ. ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೋ. ಎಲ್ರು ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಸಂತೋಷ್ ಅಣ್ಣ ಅವರು ಹಾಗೆ ದಿವ್ಯಾ ಮೇಡಮ್ ಅವರು ತಮ್ಮ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಳ್ತಾ ಇಲ್ಲಿರ್ತಕ್ಕಂಥ ಎಲ್ಲಾ ದೇವರ ಮಕ್ಕಳಿಗೂ ಪ್ರಸಾದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನ ತಂದಿದ್ದಾರೆ. ದಯಮಾಡಿ ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಅವ್ರಿಗೆ ಕೈನ ಮುಂದೆ ಚಾಚಿ ಒಳ್ಳೇದಾಗ್ಲಿ, ಭಗವಂತ ಆಯುಷು ಆರೋಗ್ಯ ಸುಖ ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಶ್ರೀ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ, ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದ ನಿಮಗೆ ಸಿಗ್ಲಿ ಸರ್. ಒಳ್ಳೇದಾಗ್ಲಿ sir. Thank you so much. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ನೋಡಿ ಫುಲ್ ಖುಷಿ ಆಯಿತು. ಫಸ್ಟ್ ಟೈಮ್ ಬಂದಿರೋದಿದೆ. ನೆಕ್ಸ್ಟ್ ಟೈಮ್ ಏನಾದ್ರು ನನ್ನ ಕೈಲಿ ಏನಾಗುತ್ತೆ, ನಮ್ಮ ಅಣ್ಣ, ನಮ್ಮ ತಮ್ಮ, ಫ್ರೆಂಡ್ ಎಲ್ಲರಿದ್ದಾರೆ, ಏನಾಗುತ್ತೋ ನೆಕ್ಸ್ಟ್ ಟೈಮ್ ಗ್ಯಾರಂಟಿ ಇದೆ sir.
Thank you sir. ದೇವ್ರು ಒಳ್ಳೇದ್ ಮಾಡ್ಲಿ. ತುಂಬಾ ಖುಷಿ ಆಗುತ್ತೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದೀರಾ. 100 ವರ್ಷ ಚೆನ್ನಾಗಿರಿ. ಇದೇ ರೀತಿ ಪ್ರತಿ ವರ್ಷನೂ ಎಲ್ಲೆಲ್ಲಿ ನಿಮ್ಗೆ ಸಾಧ್ಯ ಆಗುತ್ತೋ ಅಲ್ಲಿಗೆ ಸಹಾಯ ಮಾಡಿ. ಒಳ್ಳೇದಾಗ್ಲಿ ನಿಮ್ಗೆ, ನಿಮ್ಮೆಲ್ರಿಗೂ ಕೂಡ, ಸ್ನೇಹಿತರಿಗೂ ಕೂಡ ಒಳ್ಳೇದಾಗ್ಲಿ ಸರ್. Thank you.